ಪೆಹಲ್ಗಾಮ್ನಲ್ಲಿ ಉಗ್ರರು ಅಟ್ಟಹಾಸ ಮೆರೆದಿರೋದನ್ನು ಖಂಡಿಸಿ ಭಾರತ ಆಪರೇಷನ್ ಸಿಂಧೂರ ಹೆಸರಲ್ಲಿ ಪಾಕಿಸ್ತಾನದ ಉಗ್ರರ ಮೇಲೆ ಪ್ರತೀಕಾರವನ್ನು ತೀರಿಸಿತ್ತು. ಈ ವಿಚಾರವಾಗಿ ಕೋಲಾರದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಬೂಟಾಟಿಕೆಗೆ 4 ಫ್ಲೈಟ್ ಮೇಲೆ ಕಳಿಸಿದ್ದು ಬಿಟ್ಟರೆ ಏನೂ ಮಾಡಿಲ್ಲ ಅಂತ ಹೇಳಿಕೆ ನೀಡಿರೋದಕ್ಕೆ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ. ಅಂದು ಪೆಹಲ್ಗಾಮ್ನಲ್ಲಿ ನಡೆದ ಘಟನೆ ಬಗ್ಗೆ ಖಂಡಿಸುತ್ತೇವೆ. ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಸೈನಿಕರಿಗೆ ಸ್ವಾತಂತ್ರ್ಯ ಕೊಟ್ಟು ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತಾರೆ ಅವರು ಮಾಡಬಹುದು. ದೇಶ ಕಷ್ಟದ ಸಂದರ್ಭದಲ್ಲಿ ಎಲ್ಲರೂ ಒಂದಾಗಬೇಕು. ಪಕ್ಷಭೇದ ಮರೆತು, ಜಾತಿ ಭೇದ ಮರೆತು ದೇಶಕ್ಕಾಗಿ ಬೆಂಬಲ ನೀಡಬೇಕು. ಕೇಂದ್ರ ಸರ್ಕಾರದ ತೀರ್ಮಾನಗಳನ್ನು ಎಲ್ಲರೂ ಸ್ವಾಗತಿಸಬೇಕು. 26 ಜನರು ಜೀವ ಕಳೆದುಕೊಂಡ್ರು ಅವರ ಕುಟುಂಬದ ಪರವಾಗಿ ಎಲ್ಲರೂ ನಿಲ್ಲಬೇಕು. ಕದನ ವಿರಾಮವನ್ನ ಮುಂದುವರಿಸಬೇಕಾ ನಿಲ್ಲಿಸಬೇಕಾ ಅಂತ ಚರ್ಚೆ ಮಾಡುವುದಲ್ಲ, ದೊಡ್ಡವರು ಯೋಚನೆ ಮಾಡಿ ಮಾಡಿರ್ತಾರೆ ಎಂಬುದು ತನ್ನ ಅನಿಸಿಕೆ ಅಂತ ಮಡಿಕೇರಿಯಲ್ಲಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ.
ಅವ್ರು ಹೇಳಿದ್ದು ನೀವು ಅವ್ರನ್ನೇ ಕೇಳಿ. ನಾನು ಏನು ಹೇಳ್ತಾ ಇದ್ದೀವಿ ಅಂತಂದರೆ, ಅವತ್ತು ಪಹಲ್ಗಾಮಲ್ಲಿ ಏನು ಅಟ್ಯಾಕ್ ಆಗಿದ್ದು ನಾವು 100% ಖಂಡನೆ ಮಾಡ್ತೀವಿ. ಸೆಂಟ್ರಲ್ ಗೌರ್ಮೆಂಟು ನಮ್ಮ ಆರ್ಮ್ಡ್ ಫೋರ್ಸಸ್ ಯಾವ ರೀತಿಲಿ ತೀರ್ಮಾನ ಮಾಡ್ತಾರೆ ಅದನ್ನ ಸ್ವತಂತ್ರ ಕೊಟ್ಟು ಅವ್ರು ಯಾವ ರೀತಿಲಿ ತೀರ್ಮಾನ ಮಾಡ್ತಾರೆ ಅವ್ರು ಮಾಡ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನಾವು ವೈಫಲ್ಯ ಆಯಿತು ಅದಾಯಿತು ಅಂತ ನಾವು ಹೇಳೋದಲ್ಲ, ಯಾಕಂದರೆ ದೇಶ ಕಷ್ಟದ ಸಂದರ್ಭದಲ್ಲಿ ಎಲ್ಲ ಒಂದಾಗಬೇಕು. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕಷ್ಟದ ಸಂದರ್ಭದಲ್ಲಿ we have to be together ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಆ ರೀತಿಲಿ ಏನು ನಿರ್ಧಾರ ತಗೊಂಡ್ರೆ ಅದು ಸೂಕ್ತ ಅಂತ ಎಲ್ಲರೂ ಬಯಸಬೇಕು. ಯಾಕೆ ಮಾಡ್ಬೋದಾಗಿತ್ತು, ಏನು ಮಾಡ್ಬೋದಾಗಿತ್ತು ಅಂತ ಇವತ್ತಿನ ಈಗಿಂದ ಚರ್ಚೆ ಆಗಂತ ಸಂದರ್ಭ ಅಲ್ಲ ಅಂತ ನನ್ನ ಅಭಿಪ್ರಾಯ. ಈಗ ನಮಗೇನು ಗೊತ್ತಾ ಅಂತಂದರೆ ನೋಡಿ, 26 ಜನ ಏನು ಅವರ ಜೀವ ಕಳ್ಕೊಂಡ್ರು, ಅವ್ರ ಕುಟುಂಬದ ಪರವಾಗಿ ನಾವು ನಿಲ್ಲೇಬೇಕು. ಆ ರೀತಿಲಿ ಒಂದು ರಿಟ್ಯಾಲಿಯೇಷನು ಮಾಡಿ ಒಂದು ರೀತಿಲಿ ಧೈರ್ಯ ಕೊಡೋಂಥ ಕೆಲಸನೂ ನಮ್ಮ ಆರ್ಮ್ಡ್ ಫೋರ್ಸಸ್ ಮಾಡಿದರು. ದೊಡ್ಡ ಮಟ್ಟದಲ್ಲಿ ಏನೋ ತೀರ್ಮಾನ ಮಾಡಿ ಸೀಸ್ ಫೈರು ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತ ಒಂದೇನು ತೀರ್ಮಾನ ಮಾಡಿದ್ರು, ಅದನ್ನು ನಾವು ಸ್ವೀಕಾರ ಮಾಡಲೇಬೇಕಾಗತ್ತೆ. ಮಾಡ್ಬೋದಾಗಿತ್ತು, ಯಾಕೆ ಮಾಡಬೇಕಾಗಿತ್ತು ಅಂತ ಚರ್ಚೆ ನಮ್ಮ ಮಟ್ಟದಲ್ಲಿಕ್ಕಿಂತ ದೊಡ್ಡ ವರಿಷ್ಠರು ಅವ್ರನ್ನೇ ಅವ್ರು ಏನು ರೀತಿಯಲ್ಲಿ ತೀರ್ಮಾನ ಮಾಡಿದ್ರು ಅದನ್ನ ನಾವು ಸ್ವೀಕಾರ ಮಾಡಲೇಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.